ಇಲ್ಲಿ ಪ್ರೇಮ ವಿರುದ್ಧ ಸ್ನೇಹ ದೊಡ್ಡ ಮಹಾ ಸಂಚನ್ನೇ ರೂಪಿಸಿದಾಳೆ. ದೇವನ್ನು ಹುಡುಗರಿಗೆ ದುಡ್ಡನ್ನು ಕೊಟ್ಟು ಇಲ್ಲಿ ಪ್ರೇಮ ತನ್ನ ಪ್ರೀತಿ ಮಾಡೋ ಹುಡುಗಿ ಅನ್ನೋ ರೀತಿಯಲ್ಲಿ ಬಿಂಬಿಸಿ ಫೋಟೋಸನ್ನು ಕೂಡ ಕ್ರಿಯೇಟ್ ಮಾಡಿದ್ದಾರೆ. ಅದನ್ನು ನೋಡಿದ್ದೆ ಪ್ರೇಮಗೆ ಶಾಕ್ ಆಗ್ತದೆ. ಈ ಕಡೆ ರಾಮ್ ಬರಲಿ ಅಂತ ಹೇಳಿ ಪ್ರೇಮ ಪರ ಲಾಯರ್ ಹೇಳ್ತಿದ್ರೆ, ರಾಮ್ ಬಂದರೂ ಬರದೇ ಇದ್ರು ಯೂಸ್ ಇಲ್ಲ. ಯಾಕಂದರೆ ಅವರು ಫೋರ್ಸ್ಫುಲಿ ಮದುವೆ ಆಗಿರೋದು, ಪ್ರೇಮನ ಎತ್ಕೊಂಡು ಹೋಗಿ ಮದುವೆ ಆಗಿರೋದು, ಅದು ಎಲ್ರಿಗೂ ಕೂಡ ಗೊತ್ತದೆ. ನೀವು ರಿಸಲ್ಟ್ ಹೇಳಿದ್ರೆ ಒಳ್ಳೇದು, ಇವರಿಬ್ಬರನ್ನ ಒಂದು ಮಾಡಿ ಅಂತ ಹೇಳಿ ಅಪೋಸಿಟ್ ಪರ ಲಾಯರ್ ಜಡ್ಜನ್ನು ಕೇಳ್ಕೊತಾರೆ. ಜಡ್ಜ್ ಕೂಡ ಇನ್ನೇನು ಜಡ್ಜ್ಮೆಂಟ್ ಕೊಡಬೇಕು. ಅಷ್ಟರಲ್ಲಿ ಮಾದೇವ್ ಅವರು ಬಂದು ಪ್ರೇಮ ಪರ ಲಾಯರ್ಗೆ ಏನೋ ಹೇಳ್ತಾರೆ. ಆಗ ಪ್ರೇಮ ಪರ ಲಾಯರ್ ಕೂಡ ರಾಮ್ ಬಂದಿದ್ದಾರೆ, ಕರ್ಸಣ್ವ ಅಂದಾಗ ಕರ್ಸಿ ಅಂತ ಜಡ್ಜ್ ಹೇಳ್ತಾರೆ. ರಾಮ್ ಬಂದಿದ್ದೆ ಈ ಕಡೆ ಎಲ್ಲ ವಿಷಯವನ್ನು, ನಡೆದಿರೋ ಎಲ್ಲ ವಿಷಯವನ್ನು ಕೂಡ ತಿಳ್ಕೊತಾರೆ. ನಂತರ ಫೋಟೋಸನ್ನು ಕೂಡ ನೋಡ್ತಾರೆ. ಇದು ಫೇಕ್ ಫೋಟೋಸ್, ನಾನು ಡಾಕ್ಟರ್ ಆಗಿರೋದ್ರಿಂದ ಕಂಡುಹಿಡಿತೀನಿ, ಕಣ್ಗಳಲ್ಲಿ ವ್ಯತ್ಯಾಸ ಇದೆ, ಇದು AI photography, ಖಂಡಿತವಾಗ್ಲೂ ಯಾವುದು ಕೂಡ ನಿಜ ಅಲ್ಲ. ಜೊತೆಗೆ ಆ ಹುಡುಗನನ್ನು ಪ್ರಶ್ನೆ ಮಾಡ್ತಾರೆ, ಅವನೂರು ಯಾವುದು, ಎಷ್ಟು ವರ್ಷದಿಂದ ಪ್ರೀತಿ ಎಲ್ಲವನ್ನೂ ಕೂಡ ಕೇಳಿಸ್ಕೊಂಡಾಗ ಅದಕ್ಕೂ ಕೂಡ ಪ್ರತಿಯಾಗಿ ಸರಿಯಾದಂಥ ವಾದವನ್ನೇ ಕೂಡ ಮಂಡಿಸ್ತಾರೆ ಇಲ್ಲಿ ರಾಮ್. ಜೊತೆಗೆ ಪ್ರೇಮ ನನ್ನ ಬೆಸ್ಟ್ ಫ್ರೆಂಡ್, ನನಗೆ ಗೊತ್ತಿಲ್ಲದೆ ಇರೋದು ಯಾವುದೂ ಇಲ್ಲ, ಅವಳಿಗಿರೋದೇ ನಾನು ಮತ್ತು ಚಿಕ್ಕ ಹುಡುಗ ಅಷ್ಟೇ ಫ್ರೆಂಡ್ಸು. ಜೊತೆಗೆ ಪ್ರೇಮ ನನ್ನನ್ನು ಬಿಟ್ಟು ಯಾರನ್ನ ಕೂಡ ಪ್ರೀತಿಸಿಲ್ಲ ಅಂತ ಹೇಳಿದಾಗ, ಜೊತೆಗೆ ಅವನ ವಿರುದ್ಧವಾಗಿ, ದೇವ್ ವಿರುದ್ಧವಾಗಿ ಒಂದಷ್ಟು ಕೇಸಸ್ ಇರ್ತಕ್ಕಂಥ ವಿಷಯಗಳನ್ನ ಕೂಡ ಪ್ರೇಮ ಪರ ಲಾಯರ್ ಜಡ್ಜ್ಗೆ ತಿಳಿಸಿದಾಗ ಜಡ್ಜ್ ಕೂಡ ಅವನನ್ನು ಫ್ರಾಡ್ ಅಂತ ಕನ್ಸಿಡರ್ ಮಾಡಿ ಅವನ ಮೇಲೆ ಇನ್ವೆಸ್ಟಿಗೇಷನ್ ಮಾಡಿ ಅಂತ ಹೇಳಿ ಈ ಕಡೆ ಪ್ರೇಮ ಮತ್ತು ರಾಮ್ ಮದುವೆಯನ್ನು ಕ್ಯಾನ್ಸಲ್ ಮಾಡೋದಿಲ್ಲ. ಕೊನೆಗೂ ಅವರಿಬ್ಬರು ಗೆಲ್ತಾರೆ. ಈ ಕಡೆ ರಾಮನನ್ನು ಬಂದು ಅಮ್ಮ ಪ್ರಶ್ನೆ ಮಾಡ್ತಾರೆ, ಡಿವೋರ್ಸ್ ತೊಗೋಬೇಕಿತ್ತಲ್ವ ನೀನು ಅಂತ. ನನ್ನ ಫ್ರೆಂಡ್ಗೆ ಮರ್ಯಾದೆ ಹೋಗ್ತಿದ್ರೆ ಅದನ್ನು ನೋಡ್ಕೊಂಡು ನಾನು ಸುಮ್ಮನೆ ಇರೋದಿಲ್ಲ ಅಂತಾರೆ. ನಂತರ ದೇವ್ಗೆ ಹೋಗಿ ಕಪಾಳಕ್ಕೆ ಬಾರಿಸ್ತಾರೆ, ಎಂಥ ಕೆಲಸ ಮಾಡೋಕ್ಕೆ ಹೋಗಿದ್ದೆ, ಒಂದು ಹೆಣ್ಣಿನ ಮರ್ಯಾದೆಗೆ ಚ್ಯುತಿ ತರಕ್ಕೆ ಹೋಗಿದ್ಯಾ ಅಂತ ಹೇಳಿ. ಈ ಕಡೆ ಸ್ನೇಹ ರಾಮ್ ಅಮ್ಮನ ಜೊತೆ ಸೇರಿಕೊಂಡು ರಾಮ್ ಮತ್ತು ಪ್ರೇಮನ ದೂರ ಮಾಡಬೇಕು ಅಂತ ನೋಡಿದ್ಲು. ಬಟ್ ಎಲ್ಲವೂ ಕೂಡ ಉಲ್ಟಾ ಹೊಡಿತು. ಈ ಕಡೆ ಪ್ರೇಮ್ ಮತ್ತು ರಾಮ್ ಮತ್ತಷ್ಟು ಹತ್ತಿರ ಆಗ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡಿ.